बहुत सारे इंडियंस खड़े मिलेंगे, लेकिन किसी गोरे से मत पूछना, वो लोग देख के तुम्हें समझ जाएंगे।
Hi guys, welcome to back this blog.
वो तुमसे दोस्ती करने की कोशिश करेंगे।
ಇವತ್ತು ಮಸ್ತ್ ಚಿಕನ್ ಸಿಕ್ಸ್ಟಿ ಫೈವ್ ಕೈ ಕೈಯಾಗ ಐತ್ರಿ.
वो जैसे हिलाए उनसे मांग लेना, पर पुलिस से सावधान रहना। अच्छा सुनो, हाँ एक बच्चा तुम्हारे हाँ हाँ कोई पूछे तो मत बताना।
ಮಸ್ತ್ ನೋಡಮ್ರಿ ಹೆಂಗೈತಿ ಟೇಸ್ಟ್ ಹೆಂಗಿಲ್ಲ ನೋಡ್ರಿ ಹೆಂಗೈತಿ.
अरे लोग पूछेंगे। तुम चिंता ही मत पूछेंगे।
ಹಂಗ ಟಿ ವಿ ನೋಡ್ಕೊಂತ ನೋಡ್ಕೊಂತ ಮಸ್ತ್ ಮಸ್ತ್ ಇವತ್ತು ಫುಲ್ಲು ಚಿಕನ್ ಸಿಕ್ಸ್ಟಿ ಫೈವ್ ತಿನ್ನಮ್ರಿ ಬರ್ರಿ.
All the best. हाँ हीरोइन मिली तो हीरो मैं बनूंगा, लेकिन सिर्फ एक शर्त दूंगा, अगला शो मैं बनूंगा।
ಟೇಸ್ಟ್ ಅಂಕೂ ಮಸ್ತ್ ಅನ್ಸತ್ರಿ, ನೋಡಮ್ಮ ಹೆಂಗ ತಿಂದ.
ओके?
ಆಹಾ, ಅಮೃತ ಅಮೃತ,
वरना वो बुड्ढा हीरो बन जाएगा।
ಸಖತ್ ಟೇಸ್ಟ್ ಆಗೈತ್ರಿ. ಚಿಕನ್ ಸಿಕ್ಸ್ಟಿ ಫೈವ್ನ ಚಿಕ್ಸ್ ಸಿಕ್ಸ್ಟಿ ಫೈವು ಜೊತೆ ಮಸ್ತ್ ಎಗ್ ರೈಸ್ ಅಥವಾ ಬಿರಿಯಾನಿ ಆಗಿದ್ರೆ ಮಸ್ತ್ ಆಕೈತಿ.
तो भौरे ने बोला था कि यहाँ पर आएंगे तो हिंदुस्तानी लोग मिलेंगे, तो दोस्ती वोस्ती मिलेंगे, हीरोइन से मिलाएंगे।
ಮತ್ತೆ ನೋಡಮ್ರಿ, ಅದನ್ನು ಮಾಡಕ್ಕೆ ಹೇಳ್ಯಾವು ಏನಾಕೈತಿ.
तो यहाँ तो हीरोइन है ही नहीं।
ಸೊ ಟೇಸ್ಟ್ ಅಂಕೂ ಭಾರಿ ಐತ್ರಿ, ಮಸ್ತ್ ಐತಿ,
ये लिखा गया है।
ಸಖತ್ ಟೇಸ್ಟ್ ಐತ್ರಿ.
देख देख। हम्म?
ಹಾಯ್ ಗಾಯ್ಸ್, ಇವತ್ತು ನನ್ನ ಬರ್ತಡೇ ಐತ್ರಿ. ನಮ್ಮ ಅಣ್ಣಾರೆಲ್ಲರೂ ಫುಲ್ ಕೇಕ್ ಕೇಕ್ ಎಲ್ಲ ತಂದಾರ.
फोन ಹಿಡ್ಕೋಬೇಕು.
ಇದು ಇದು ಥಮ್ಸಪ್ನ ತಂದಾರ. ಈಗ ಇವನ ನಮ್ಮ ಅಣ್ಣ ಕೇಕ್ ತಂದಾವ. ಈಗ ನಮ್ಮ ತಂಗಿ ಕುಂತಾಳ್ರಿ. ಈಗ ಇವ ನಮ್ಮ ತಮ್ಮ, ನಮ್ಮ ಸೋನು ಎಲ್ಲದ.
बॉस वो दोनों बच गए। और बुरी खबर है बॉस, उनके साथ एक और आदमी भी था।
ಸೋನು
कौन था वो? देखने में तो वो
ಈಗ ಇವನಾರ ಕೇಕ್ ತಂದ.
ಸೋನು ಇಲ್ಲ, ನನ್ನ ಪ್ಯಾಂಟಿನ ಮೇಲೆ ಹುಚ್ಚು ಹಾಕತ್ತ.
ಇವತ್ತು ಕೇಕ್ ಕಟ್ಟಿಂಗ್ ಐತಿ, ನಿಮಗೂ ತೋರಿಸ್ತೀನಿ ಕೇಕ್ ಕಟಿಂಗ್
वो दोनों
ಬಾಬಿ
ಹೆಂಗಾಗತ್ತ ಹೆಂಗಿಲ್ಲ.
नहीं है, वो लोग आतंकवादी।
ಹೇಳ್ ಬೇ ಲಗುಣ.
ಬರ್ರಿ.
तू आता दोन नंबर काय?
ದೋನ್ ನಂಬರ್
ಕೇಕ್ ಅಂಕೂ ಸೂಪರ್ ಐತ್ರಿ, ಮಸ್ತ್ ಇತ್ತು.
ಬಾತ್ರೂಮ್
ಬಾತ್ರೂಮ್.
ये कौन सी लिपि है?
ದೋನ್ ನಂಬರ್ ಈಗ.
ಹ್ಮ್
दोन नंबरच्या मेने खूप होतात म्हणून विचारलं.
ये उल्टा है ये।
ಈಗ ನೋಡ್ರಿ, ನಂಗೆ ಕೇಕ್ ತಂದ ತಾವ ತಿಂತಾರ ಹಸು.
हम्म कुछ मिला क्या? वाले भी चौबीस छब्बीस सौ ग्यारह चार
ಹೇ ಹೋಗು ನೀನು ತಿನ್ನು ಹೋಗ.
ತುಮ್ಮ ಏನಾಗ?
हजार एक सौ उन्नीस।
ಗಾಯ್ಸ್, ಕೇಕ್ ಹೆಂಗೈತಿ ಹೆಂಗಿಲ್ಲ ನೋಡಿ ಕೇಸ್ ಹೇಳ್ರಿ, ಕಾಮೆಂಟ್ ಮಾಡ್ರಿ.
कितनी है? बिल्ली है बिल्ली।
ಹಂಗ ಇಲ್ಲೆಲ್ಲ ಸೆಲೆಬ್ರೇಷನ್ ಚಾಲು ಐತ್ರಿ.
ये भी ध्यान से देखो, ये देख, इसका भी और मुन्नी हमेशा अपना उल्टा लिखती थी, मैंने खुद रिहर्सल में देखा।
ಹಂಗ ಇಲ್ಲಿ ಟಿವಿ ಟಿವಿ ಚಾಲು ಐತಿ.
सुना
ಇವಾಗ ನೋಡ್ರಿ ನೋಡ್ರಿ, ಇವನ ಇವನ ನೋಡ್ರಿ ರಾಕ್ಷಸ.
वो हंड्रेड परसेंट ये मुन्नी ने लिखा है। हाँ तो मुझे लगता है वो इंडियन
ए
ನೋಡ್ ನೋಡ್ ಗೈಸ್,
है। तो हम लोग भी इंडियन हैं।
गण्या, आमचा फोटो काढ ना.
ये क्या पाकिस्तान चले गए वहां से देखे?
ನನಗಂತ ಮುಂದೆ ಎಷ್ಟು ಎಲ್ಲ ಅವರ ತಿಂತಾರ ನಾವು ಗೈಸ್.
अरे अपने को जाना पड़ेगा फास्ट ट्रैक ट्रैवल एजेंसी में।
ಯಾ
अभी
ए काढ ना, काढ ना, आयफोन मध्ये एक फोटो काढ.
Excuse me gentleman,
ಇದು ನಮ್ಮ ಫೇವ್ರೇಟ್ ರೀ.
sir, is there any booking to India for a name called Nisha?
ಇದ್ರ ಹೆಸರು ಸೋನು ಅಂತ ಐತಿ.
Anyway, I'm sorry, sir. We don't disclose the passenger information. It's against
O हा पण काढा.
ಹಿಂಗ ಫೋಟೋ ನಮ್ಮ ಮನಿ ಫೋಟೋಗ್ರಾಫರ್ ಇವನ ನೋಡ್ರಿ, ಮೇನ್ ಫೋಟೋಗ್ರಾಫರ್.
I'm sorry, but I can't help you.
हे काढ ना थांब, अजून एक पोज देते आमची सान.
ये अंग्रेज कभी हेल्प नहीं करेगा।
ಹಾಯ್ ಗೈಸ್, ನಿನ್ನೆ ನನ್ನ ಬರ್ತಡೇ ಇತ್ತು. ಆ, ನಮ್ಮ ಅಣ್ಣಂದ್ರೆಲ್ಲ ಸಖತ್ ಸೆಲೆಬ್ರೇಷನ್ ಮಾಡಿದರು. ಕೇಕ್ ಎಲ್ಲ ತೊಗೊಂಬ ಕಟ್ ಮಾಡಿದ್ವಿ. ಚಲೋ ಅನಿಸ್ತು. ಈ ಮೂಮೆಂಟ್ನ ಯಾವತ್ತೂ ಮರೆಯೋದಿಲ್ಲ. ಸೊ ಗೈಸ್, ಹೆಂಗಿತ್ತು ಸೆಲೆಬ್ರೇಷನ್ ಎಲ್ಲ? ಸೊ ಇವತ್ತಿದ್ದ ನಾನು ಡೈಲಿ ಬ್ಲಾಗ್ನ ಅಪ್ಲೋಡ್ ಮಾಡ್ಕೊಂಡು ಮಾಡೀನಿ youtube ಬ್ಲಾಗ. ಎಲ್ಲರೂ ಸಪೋರ್ಟ್ ಮಾಡಿರಿ. ಸಿಗೋಣ ಗೈಸ್ ನೆಕ್ಸ್ಟ್ ಬ್ಲಾಗಲ್ಲಿ. Bye guys.